Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ನಾನ್ ಸ್ಟಿಕ್ ಪ್ಯಾನ್ ಇದ್ದೇ ಇರುತ್ತೆ. ಅದನ್ನು ನಾವು ಪೇಂಟ್ ಒಟ್ಟೋಗ್ತಾ ಇದ್ರೂ ಸಹ ಅದನ್ನು ಹಾಗೆ ಬಳಸ್ತಿರ್ತೀವಿ. ಹಾಗೆ ಬಳಸ್ತೀರಾ ಅದನ್ನು ಯಾವ ರೀತಿ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಮಾಡಿದ್ದೆ ಆದರೆ ನೀವು ಎಷ್ಟೇ ದಿನ ಆದರೂ ಅದನ್ನು ಹಾಗೆ ಇಟ್ಕೋಬೋದು. ಅದು ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಮೊದಲನೇದಾಗಿ ನಾನು ಇಲ್ಲಿ ಸ್ವಲ್ಪ ಲೆಮನ್ ಸಾಲ್ಟ್ನ ಇಲ್ಲಿ ತಗೊಳ್ತಾ ಇದ್ದೀನಿ. ಲೆಮನ್ ಸಾಲ್ಟ್ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಸುಲಭವಾಗಿ ಸಿಕ್ಕೇ ಸಿಕ್ಕುತ್ತೆ. ಚಿಕ್ಕ ಪ್ಯಾಕೆಟು, ಅದು ಜಾಸ್ತಿ ಅಮೌಂಟ್ ಏನಾಗೋದಿಲ್ಲ, ಎಲ್ಲಾದರೂ ನಿಮಗೆ ಸುಲಭವಾಗಿ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಅದ್ರ ಜೊತೆಗೆ ಸ್ವಲ್ಪ ಸೋಡಾ ಹಾಕ್ತಿದ್ದೀನಿ. ಸೋಡಾ ಆಗಿದ ತಕ್ಷಣ ಹಾಕಿದ ತಕ್ಷಣ ಅದು ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ಇದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ಹೊರಗೆ ಬಂದ್ಬಿಡುತ್ತೆ ಇದು. ಮಿಕ್ಸ್ ಮಾಡ್ದಿರ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಅದು ಚೆನ್ನಾಗೆಲ್ಲ ಮಿಕ್ಸ್ ಆಗಲಿ. ಮಿಕ್ಸ್ ಆಗಿದ್ದಾದಮೇಲೆ ಇದಕ್ಕೆ ಒಂಚೂರು ನ್ಯಾಪ್ತೋಲಿನ್ ಬಾಲ್ನ ನಾನು ಒಂದು ಹಾಕ್ಕೊಳ್ತಾ ಇದ್ದೀನಿ, ಪೌಡರ್ ಮಾಡಿಬಿಟ್ಟು ಅದನ್ನು ಒಂದು ಹಾಕ್ಕೊಳ್ಳಿ ಇದಕ್ಕೆ. ಆ ಒಂದು ನ್ಯಾಪ್ತೋಲಿನ್ ಬಾಲ್ ಹಾಕೋದ್ರಿಂದ ನಾವು ಯಾವುದೇ ಒಂದು ಕ್ಲೀನಿಂಗ್ ಮಾಡಿದ್ರೆ ಅಲ್ಲಿ ಕ್ಲೀನ್ ಮಾಡಿದಾಗ ಏನಾದರೂ ಚಿಕ್ಕ ಚಿಕ್ಕ ಕೀಟಗಳು ಆ ಥರ ಏನಾದರೂ ಇದ್ದರೆ ಅದು ಪೂರ್ತಿ ಸತ್ತೋಗ್ಬಿಡುತ್ತೆ. ಅಂದರೆ ಇದರಲ್ಲಿ ಬೇರೆ ಏನೂ ಹಾಕೋದಿಲ್ಲ ನಾವು, ಒಂದು ಹಾರ್ಪಿಕ್ ಹಾಕ್ಬೋದು, ಲೈಸಾಲ್ ಹಾಕ್ಬೋದು, ಬೇರೆ ಏನು ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟೆ ನಾವು ಅದನ್ನು ಕ್ಲೀನ್ ಮಾಡಬೇಕಾಗತ್ತೆ. ನೋಡಿ, ಇದನ್ನು ಹಾಕಿ ನೀವು ಕ್ಲೀನ್ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಜಿರಳೆ ಹಲ್ಲಿ ಏನು ಬರೋದಿಲ್ಲ. ಅದ್ರ ಜೊತೆಗೆ ನೋಡಿ ಫ್ರೆಂಡ್ಸ್, ಇದನ್ನ ನೀವು ಬಳಸಿದ್ದೆ ಆದರೆ ಅಲ್ಲಿ ಒಂಚೂರು ಕರೆ ಕೊಳೆ ಏನು ಇರೋದಿಲ್ಲ. ನೀವು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ. ನೋಡಿ, ಈ ಥರ ಒಂದು ಎಂಟಿ ಬಾಟ್ಲಲ್ಲಿ ಹಾಕ್ಕೊಂಬಿಟ್ಟು ಈ ಥರ ಹಾಕ್ಕೊಂಡ್ರೆ ಸಾಕು. ನೋಡಿ, ಹಾಗೆ ಅದು ಕ್ಲೀನ್ ಆಗೋಗುತ್ತೆ. ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಈ ಥರ ನೀವು ಅದನ್ನು ಸ್ಪ್ರೇ ಸ್ಪ್ರೇ ಬಾಟ್ಲಲ್ಲಿ ಹಾಕಿ ಬೇಕಾದರೂ ಸ್ಪ್ರೇ ಮಾಡ್ಬೋದು. ಈ ಥರ ಬಾಟ್ಲ್ಗೆ ಹೋಲ್ ಮಾಡಿಬಿಟ್ಟು ನೀವು ಅದರಲ್ಲಿ ಸಹ ನೀವು ಈ ರೀತಿ ಬಳಸ್ಬೋದು. ಒಂಚೂರು ಕರೆ ಕೊಳೆ ಏನು ಇಲ್ದಿರ ತುಂಬ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಅಲ್ಲಿ ಜಿರಳೆ ಆ ಥರ ಏನೂ ಬರೋದಿಲ್ಲ. ಚಿಕ್ಕ ಚಿಕ್ಕ ಹುಳುಗಳಿದ್ರು ಅದು ಸತ್ತೋಗುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಅದೇ ಲಿಕ್ವಿಡ್ನ ತಗೊಂಡು ನೋಡಿ, ನಾನು ಟಾಯ್ಲೆಟ್ ರೂಮಲ್ಲೂ ಅಷ್ಟೇ, ಅಲ್ಲಿ ಬಚ್ಚಲ ಮನೆಯಲ್ಲಿ ನಾನು ಇದನ್ನು ಹಾಕ್ತಾ ಇದ್ದೀನಿ. ಅದೇ ಟೈಲ್ಸ್ ಮೇಲೆ ಆಗ್ಬೋದು, ಏನಕ್ಕೆ ಆಗ್ಬೋದು, ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮತ್ತೆ ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಅದನ್ನೇ ಟಾಯ್ಲೆಟ್ಗೂ ಅಷ್ಟೇ, ಟಾಯ್ಲೆಟ್ ರೂಮಲ್ಲೂ ನಾನು ಇದನ್ನು ಬಳಸಿ ಅದು ಪೂರ್ತಿ ನೀವೇನು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಅದ್ರಲ್ಲಿ ಹಾಕಿರೋ ಲೆಮನ್ ಸಾಲ್ಟ್ ಆಗ್ಬೋದು, ಸೋಡಾ ಆಗ್ಬೋದು, ಇದೆಲ್ಲ ಅಷ್ಟೇ ಕ್ಲೀನಿಂಗ್ ತುಂಬ ಚೆನ್ನಾಗಾಗುತ್ತೆ. ಅದು ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗಿರುತ್ತೆ. ಅದರಿಂದ ನೋಡಿ ಒಂಚೂರು ಕರೆ ಕೊಳೆ ಏನು ಇಲ್ದಿರ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಇದನ್ನ ಹಾಕ್ಬಿಟ್ಟು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು. ಸ್ಮೆಲ್ಲು ಅಷ್ಟೇ ಏನು ಬ್ಯಾಡ್ ಸ್ಮೆಲ್ ಇರೋದಿಲ್ಲ, ಮತ್ತೆ ಹುಳುಗಳು ಸಹ ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಲಿಕ್ವಿಡ್ನ ಮಾಡಿಕೊಂಡು ನೀವು ಈ ರೀತಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೋಬೋದು. ನೋಡಿ, ಶಿಂಕ್ನ ಸಹ ಅಷ್ಟೇ, ನೀವು ಪೂರ್ತಿ ತೊಳೆದಿದ್ದಾದ್ಮೇಲೆ ಅದನ್ನ ಹಾಕಿಬಿಟ್ರೆ ನೋಡಿ ಶಿಂಕಲ್ಲೆಲ್ಲ ಚಿಕ್ಕ ಚಿಕ್ಕ ಜಿರಳೆಗಳೆಲ್ಲ ಬರ್ತಿರತ್ತೆ. ಆ ಜಿರಳೆಗಳೆಲ್ಲ ಬರ್ದಿರ ನೋಡಿ ನ್ಯಾಪ್ತೋಲಿನ್ ಬಾಲ್ ಎಲ್ಲ ಹಾಕಿರೋದ್ರಿಂದ ಆ ಥರ ಏನು ಬರೋದಿಲ್ಲ. ಒಂದ್ಸಲ ಇದನ್ನ ಮಾಡಿ ನೋಡಿ. ಒಂದು ಲಿಕ್ವಿಡ್ನ ಮಾಡ್ಕೊಂಡು ನೀವು ಈ ರೀತಿ ಪ್ರತಿಯೊಂದಕ್ಕೂ ಬಳಸ್ಬೋದು. ಇದ್ರಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟು ಅಷ್ಟೇ ನಿಮಗೆ ಕ್ಲೀನಿಂಗ್ಗೆ ತುಂಬಾನೇ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿ.
ಇದನ್ನ ತುಂಬಾ ದಿನ ಸ್ಟೋರ್ ಮಾಡಿ ಇಡಕ್ಕಾಗಲ್ಲ, ನೀವು ತಕ್ಷಣಕ್ಕೆ ಮಾಡ್ಕೊಬೇಕಾಗತ್ತೆ. ಅದೇ ರೀತಿ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ತರ ಒಂದು ನಾನ್ ಸ್ಟಿಕ್ ಪಾತ್ರೆ ಆಗ್ಬೋದು, ಪ್ಯಾನ್ ಆಗ್ಬೋದು, ಎಲ್ಲ ನಾವು ಬಳಸ್ತಿರ್ತೀವಿ. ನೋಡಿ, ಅದು ಪೇಂಟ್ ಸ್ವಲ್ಪ ಎದ್ದು ಬಂದ್ಬಿಡ್ತಂದ್ರೆ ಮತ್ತೆ ಅದು ಬರ್ತಾನೆ ಇರುತ್ತೆ. ನಾವು ಪೂರ್ತಿ ನಾವ್ ಏನ್ ತಿಂತೀವೋ ಅದ್ರಲ್ಲೆಲ್ಲ ಅದು ಹೋಗ್ತಾ ಇರುತ್ತೆ, ನಾವು ಊಟದಲ್ಲೆಲ್ಲ ಅದು ಬರ್ತಿರುತ್ತೆ. ನಾವ್ ಯಾವಾಗೆಲ್ಲ ಅದ್ರಲ್ಲಿ ನಾವು ಅಡುಗೆ ಮಾಡ್ತೀವಿ ಅವಾಗೆಲ್ಲ ಅದ್ರಲ್ಲೆಲ್ಲ ಪೂರ್ತಿ ಆ ಪೇಂಟ್ ಎಲ್ಲ ಬರ್ತಿರುತ್ತೆ. ಆ ರೀತಿ ಬರ್ದಿರ ಅದಿರ್ಬೇಕಂದ್ರೆ ನೋಡಿ ಅದನ್ನ ಪೂರ್ತಿ ಕ್ಲೀನ್ ಮಾಡ್ಬೇಕಾಗತ್ತೆ. ನೋಡಿ, ಅದನ್ನ ಕ್ಲೀನ್ ಮಾಡೋದ್ರಿಂದ ಮತ್ತೆ ನೀವು ಈ ಪ್ಯಾನ್ನ ನೀವು ಬಳಸ್ಬೋದು. ಇಲ್ಲಾಂದ್ರೆ ಇದನ್ನ ಬಳಸೋ ಅವಶ್ಯಕತೆನೇ ಇರೋದಿಲ್ಲ, ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ. ಯಾಕಂದ್ರೆ ಅದು ಪೂರ್ತಿ ನಮ್ಗೆ ಹೊಟ್ಟೆಗೆ ಹೋದ್ರೆ ಒಳ್ಳೇದಲ್ಲ ಅಂತ ನಾವ್ ಅದನ್ನ ಹಿಂದೆ ಹಾಕ್ಬಿಟ್ಟಿರ್ತೀವಿ. ಖಂಡಿತ ಇದನ್ನ ಹಿಂದೆ ಹಾಕ್ತೀರಾ, ಮತ್ತೆ ನೀವು ಇದನ್ನ ಬಳಸ್ಬೋದು. ಒಂದ್ಸಲ ನೋಡಿ ಇದಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಇದನ್ನ ಚೆನ್ನಾಗಿ ಬಿಸಿ ಮಾಡಿ. ಬಿಸಿ ಆಗ್ತಿರ್ಬೇಕಂದ್ರೇನೆ ಇದಕ್ಕೆ ಒಂಚೂರು ಸೋಡಾ, ನೋಡಿ ಅಡುಗೆ ಸೋಡಾನ ನಾನು ಇದಕ್ಕೆ ಹಾಕ್ತಿದ್ದೀನಿ. ಅದು ಪೂರ್ತಿ ಎದ್ದು ಬಂದ್ಬಿಡ್ಲಿ ಅಂತ, ಪೇಂಟ್ ಏನಿದೆಯೋ ಅದೆಲ್ಲ ಎದ್ದು ಬಂದ್ಬಿಡ್ಬೇಕು ಅಂತ ನಾನು ಒಂಚೂರು ಸೋಡಾ ಹಾಕ್ತಿದ್ದೀನಿ. ನೀವೇ ನೋಡ್ಬೋದು ಈಗ ಯಾವ ರೀತಿ ಇದೆ ಈ ಪ್ಯಾನು ಮತ್ತೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ. ಇದನ್ನ ನೀವು ಈ ರೀತಿ ಮಾಡಿ ಬಳಸಿದ್ರೆ ನೀವು ಮತ್ತೆ ಸಹ ನೀವು ಇದನ್ನ ಬಳಸ್ಬೋದು. ಯಾಕಂದ್ರೆ ಈ ತರ ಪೇಂಟ್ ಹೋಗಿದೆ ಅಂದ್ರೆ ನೀವು ಇದನ್ನ ಮತ್ತೆ ಬಳಸಕ್ಕಾಗಲ್ಲ. ಆದ್ರೆ ಈ ರೀತಿ ಕ್ಲೀನ್ ಮಾಡ್ಕೊಂಡು ನೀವು ಬಳಸಿದ್ದೆ ಆದ್ರೆ ಈ ಒಂದು ಪ್ಯಾನ್ನ ನೀವು ಮತ್ತೆ ಬಳಸ್ಬೋದು. ಒಂದ್ಸಲ ಇದನ್ನ ನೀವು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಜಾಸ್ತಿ ಒಂದು ಕಷ್ಟಪಡೋ ಅವಶ್ಯಕತೆನೂ ಇಲ್ಲ. ಸ್ವಲ್ಪ ನೋಡಿ ನೀರ್ ಬಿಸಿ ಆಗ್ಬೇಕು, ಅದು ನಿಮ್ಗೆ ಕುದಿ ಬರೋದು ಸ್ವಲ್ಪ ಗೊತ್ತಾದ್ರೆ. ನೋಡಿ ಇನ್ನೂ ಬಿಸಿ ಆಗಿಲ್ಲ, ಸ್ವಲ್ಪ ಬಿಸಿ ಆಗ್ತಿದೆ. ನೋಡಿ ಸ್ವಲ್ಪ ಈ ರೀತಿ ತಿರುಗಿಸ್ಕೊಂತಾರೆ, ಯಾಕಂದ್ರೆ ಸೈಡಲ್ಲೆಲ್ಲ ಇರೋ ಪೇಂಟ್ಗೆಲ್ಲ ಇದು ಹಾಕ್ಬೇಕಲ್ಲ. ಬರೀ ಸೋಡಾ ಹಾಕಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ ನಾನು. ಸೋಡಾ ಮತ್ತೆ ನೀರ್ ಹಾಕ್ಬಿಟ್ಟು ಈ ರೀತಿ ತಿರುಗಿಸ್ಕೊಂತಾ ಇದೀನಿ. ನೀವು ಬೇಕಾದ್ರೆ ಸ್ವಲ್ಪ ಲಿಕ್ವಿಡ್ ಇದ್ರೆ ಲಿಕ್ವಿಡ್ನ ಸಹ ಇದಕ್ಕೆ ಡೈರೆಕ್ಟ್ ಆಗಿ ಹಾಕಿ ನೀವು ತಿರುಗಿಸ್ಕೊಬೋದು. ಯಾವ ಲಿಕ್ವಿಡ್ ಆದ್ರೂ ಪರವಾಗಿಲ್ಲ ನಿಮ್ಮ ಮನೇಲಿ. ನೋಡಿ ಇದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗ್ತಿದೆ. ಬಿಸಿ ಆಗ್ಬೇಕಂದ್ರೆ ನೋಡ್ಬೋದು ನೀವು ಈ ರೀತಿ ಬಿಸಿ ಆದ್ರೆ ಸಾಕು, ಜಾಸ್ತಿ ಕುದಿಯೋ ಅವಶ್ಯಕತೆನೇ ಇಲ್ಲ. ಬಿಸಿ ಆದ್ಮೇಲೆ ಆ ನೀರ್ನೆಲ್ಲ ಚೆಲ್ಬಿಟ್ಟು ನೋಡಿ ಮತ್ತೆ ಸ್ವಲ್ಪ ಬೆಚ್ಚಗಿರ್ಬೇಕಂದ್ರೆ ಒಂಚೂರು ಎಣ್ಣೆ ಹಾಕೊಂಡೆ. ನೀವು ಅಡುಗೆಗೆ ಬಳಸ್ತಿರಲ್ಲ ಯಾವ್ದಾದ್ರೂ ಎಣ್ಣೆ ಆದ್ರೂ ಪರವಾಗಿಲ್ಲ, ಒಂಚೂರು ಹಾಕ್ಬಿಟ್ಟು ಪೂರ್ತಿ ಪ್ಯಾನ್ಗೆ ನಾನು ಸವರ್ಕೊಳ್ತೀನಿ. ಇದು ಪೂರ್ತಿ ಪ್ಯಾನ್ಗೆ ನಾವು ಇದನ್ನ ಹಚ್ಬಿಡೋಣ. ನೋಡಿ ಈ ರೀತಿ ಎಲ್ಲ ಕಡೆ ಆಗ್ಬೇಕು. ಆ ರೀತಿ ನೀವೆಲ್ಲ ಪೂರ್ತಿ ಪ್ಯಾನ್ಗೆ ಇದನ್ನ ಹಚ್ಬಿಟ್ಟು ಮತ್ತೆ ನೀವು ಇದನ್ನ ಯಾವ ರೀತಿ ಕ್ಲೀನ್ ಮಾಡ್ಬೇಕಂತ ನಾನು ತೋರಿಸ್ತೀನಿ. ನೀವು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು ಫ್ರೆಂಡ್ಸ್, ಜಾಸ್ತಿ ಹೊತ್ತು ನೀವು ಕಷ್ಟಪಡೋ ಅವಶ್ಯಕತೆನೇ ಇಲ್ಲ, ತುಂಬಾ ಸುಲಭವಾಗಿ ಎದ್ದು ಬಂದ್ಬಿಡುತ್ತೆ ಪೂರ್ತಿ ಪೇಂಟು. ನೋಡಿ ಈ ತರ ಒಂದು ನೋಡಿ ಈ ತರ ಸ್ಯಾಂಡ್ ಪೇಪರ್ ನಿಮ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರೋದೇ ಇದು. ಇದು ಬಂದ್ಬಿಟ್ಟು ಪೇಂಟ್ ಎಲ್ಲ ತೆಗೆಯೋದಕ್ಕೆ ಇದನ್ನ ಬಳಸ್ತಿರ್ತಾರೆ. ಇದನ್ನ ತಗೊಂಡು ನೋಡಿ ಈ ರೀತಿ ಉಜ್ಜುತ್ತಾ ಬರ್ಬೇಕು. ಈ ರೀತಿ ಉಜ್ಜೋದ್ರಿಂದ ಆ ಪೇಂಟ್ ಏನಿದೆಯೋ ಅದ್ರ ಒಳಗಡೆ ಅದೇನೇನೆಲ್ಲ ಎದ್ದಿದೆಯೋ ಅದೆಲ್ಲ ಪೂರ್ತಿ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ನೀವು ಉಜ್ಜುತ್ತಾ ಬರ್ಬೇಕು. ಪೂರ್ತಿ ಎಲ್ಲ ಎಲ್ಲ ಕಡೆ ನೀವು ಇದನ್ನ ಉಜ್ಬೇಕಾಗತ್ತೆ. ಆ ಸೈಡಲ್ಲಿ ಆಗ್ಬೋದು, ಎಲ್ಲ ಕಡೆ ನೀವು ಈ ರೀತಿ ಸ್ವಲ್ಪ ಹೊತ್ತು ಉಜ್ಜಿದ್ರು ಸಾಕು, ಪೂರ್ತಿ ಎಲ್ಲ ಎದ್ದು ಬಂದ್ಬಿಡುತ್ತೆ. ಯಾಕಂದ್ರೆ ನಾವು ಸ್ವಲ್ಪ ಬಿಸಿ ಮಾಡಿರೋದ್ರಿಂದ ನೆಂದಿರುತ್ತೆ, ನೆಂದಿರೋದ್ರಿಂದ ಅದು ಬೇಗ ಬಂದ್ಬಿಡುತ್ತೆ. ಆದ್ರೆ ನೀವು ನೆನ್ ಪೂರ್ತಿ ತೇವ ಇರ್ಬೇಕಂದ್ರೇನೆ ಸ್ಯಾಂಡ್ ಪೇಪರಲ್ಲಿ ಉಜ್ಜಕ್ ಹೋಗ್ಬೇಡಿ.
ಸ್ವಲ್ಪ ತೇವ ಒಣಗಿರ್ಬೇಕು, ಅದಾದ್ಮೇಲೆ ನೀವು ಇದನ್ನ ಉಜ್ಜಬೇಕು. ನೋಡಿ, ನಾನು ಎಣ್ಣೆ ಲೈಟಾಗಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈ ರೀತಿ ಉಜ್ಜುತ್ತಾ ಬರ್ತಿದ್ದೀನಿ ಎಲ್ಲ ಕಡೆ. ನೋಡಿ, ಈ ರೀತಿ ಉಜ್ಜುತ್ತಾ ಇದ್ರೆ ಅದು ಪೂರ್ತಿ ಪೇಂಟ್ ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಎದ್ದೇಳ್ತಿದೆ ಅಂತ. ಈ ರೀತಿ ನೀವು ಮಾಡೋದ್ರಿಂದ ಪೂರ್ತಿ ನೋಡಿ ಎಲ್ಲ ಕಡೆ ಅಷ್ಟೇ ಈ ರೀತಿ ಮಾಡ್ತಾ ಬಂದ್ರೆ ನೀವೊಂದು ಪೂರ್ತಿ ಸ್ಯಾಂಡ್ ಪೇಪರ್ ನೀವು ಇದಕ್ಕೆ ಬಳಸಬೇಕಾಗತ್ತೆ. ಇದನ್ನ ಒಂದ್ಸರಿ ಉಜ್ಜಿಟ್ಕೊಂಡ್ರೆ ಸಾಕು, ತುಂಬಾನೇ ಸುಲಭವಾಗಿ ಆಗ್ಬಿಡುತ್ತೆ ಅಂತ ಮಾತ್ರ ಖಂಡಿತ ಹೇಳಲ್ಲ ನಾನು. ಯಾಕಂದ್ರೆ ಎಲ್ಲಾ ಕಡೆ ನಾವು ಉಜ್ಜಬೇಕಾಗತ್ತೆ. ಕೆಲವ್ರಿಗಂತೂ ತುಂಬಾ ಪೇಂಟ್ ಹೊಟ್ಟೋಗಿದ್ರೆ ಅವ್ರಿಗೆ ಸುಲಭವಾಗಿರುತ್ತೆ, ಅಥವಾ ಪ್ಯಾನ್ ಚಿಕ್ಕದಾಗಿದ್ರು ಬೇಗ ಆಗತ್ತೆ. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತಿದೆ ಅಷ್ಟೇ. ನೋಡಿ, ನೀವೇ ನೋಡ್ಬೋದು ಒಂದ್ ಸೈಡಿಂದ ಎಲ್ಲ ಪೇಂಟ್ ಎಲ್ಲ ಬಂದ್ಬಿಡ್ತಾ ಇದೆ. ತುಂಬಾನೇ ಸುಲಭವಾಗಿ ಆಗುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಅದು ರಫ್ ಆಗಿರುತ್ತೆ. ನೀವು ಯಾವುದೇ ರೀತಿ ಒಂದು ಕರೆ ಇರ್ಬೋದು, ಏನೇ ಇರ್ಬೋದು, ನೋಡಿ ಈ ರೀತಿ ನೀವು ಕ್ಲೀನ್ ಮಾಡ್ಕೊಬೋದು. ಈ ರೀತಿ ಕ್ಲೀನ್ ಮಾಡಿಬಿಟ್ಟು ನೋಡಿ ಎಲ್ಲ ಕಡೆಯಿಂದನೂ ಅಷ್ಟೇ ಆ ಸ್ಯಾಂಡ್ ಪೇಪರಲ್ಲೇ ನಾನು ಉಜ್ಜಿದ್ದೀನಿ ಇದನ್ನ, ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಮೊದಲು ಸೋಡಾ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿ ಮಾಡಿದ್ದೆ ಅಷ್ಟೇ ನೀರಲ್ಲಿ. ಮತ್ತೆ ನೀರನ್ನ ಬಿಸಾಡ್ಬಿಟ್ಟು ಒಂಚೂರು ಎಣ್ಣೆನ ಸವರಿ ಮತ್ತೆ ನಾನು ಇದನ್ನ ನೋಡಿ ಉಜ್ಜುತ್ತಾ ಬಂದೆ. ಈ ರೀತಿ ಎಲ್ಲ ಕಡೆ ಒಂದು ಸ್ಯಾಂಡ್ ಪೇಪರ್ ತಗೊಂಡು ನೀವು ಉಜ್ಜುತ್ತಾ ಬಂದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ನೀವೇ ನೋಡ್ಬೋದು. ಮತ್ತೆ ನೀವು ಇದನ್ನ ಬಳಸಿದ್ರು ಸಹ ಅದರಲ್ಲಿ ಪೇಂಟ್ ಇರೋದಿಲ್ಲ. ನೋಡಿ, ಅದು ಮತ್ತೆ ನಿಮ್ಮ ಹೊಟ್ಟೆಗೆ ಹೋಗುತ್ತೆ ಅನ್ನೋ ಭಯನೂ ಇರೋದಿಲ್ಲ ಫ್ರೆಂಡ್ಸ್. ಮತ್ತೆ ನೀವು ಇದನ್ನ ಬಳಸ್ಬೋದು. ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ತುಂಬಾನೇ ಸುಲಭವಾಗಿ ಈ ರೀತಿ ಎಲ್ಲ ಪೇಂಟ್ನ ತೆಗೆದುಬಿಟ್ಟು ಮತ್ತೆ ನೀವೊಂದು ಸ್ಕ್ರಬ್ಬರ್ ತಗೊಂಡು ಸ್ವಲ್ಪ ಸೋಪು ಮತ್ತೆ ಸ್ಕ್ರಬ್ಬರ್ ತಗೊಂಡು ನೋಡಿ ಸ್ಟೀಲ್ನಾರೇ ತಗೊಂಡಿದ್ದೀನಿ ನಾನು. ಸ್ಟೀಲ್ನಾರ್ ತಗೊಂಡು ಪೂರ್ತಿ ಉಜ್ಜುತ್ತಾ ಇದ್ದೀನಿ. ಈ ರೀತಿ ಉಜ್ಜಿಬಿಟ್ಟು ನೋಡಿ ಇದನ್ನ ಇದೇ ತರ ಒಂದು ಎರಡ್ ಮೂರ್ ಸಲ ನೀವು ಉಜ್ಕೊಬೇಕಾಗತ್ತೆ. ಒಂದೇ ಸಲಗೆ ಪೂರ್ತಿ ಇಷ್ಟು ಮಾತ್ರ ಹೋಗಿದೆ ಇದು, ಇನ್ನೂ ಪೂರ್ತಿ ಹೋಗ್ಬೇಕಂದ್ರೆ ಇನ್ನೊಂದೆರಡು ಸಲ ನೀವು ಇದನ್ನ ಉಜ್ಕೊಬೇಕಾಗತ್ತೆ ಫ್ರೆಂಡ್ಸ್. ಇದನ್ನ ತೊಳೆದು ತೋರಿಸ್ತೀನಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನೀವೇ ನೋಡ್ಬೋದು. ಇದನ್ನ ನೀವು ಮತ್ತೆ ಬಳಸ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ನಾನ್ ಸ್ಟಿಕ್ ಪಾತ್ರೆಯಲ್ಲಿ ನೀವು ಪ್ಯಾ ಒಂದು ಪೇಂಟ್ ಒಟ್ಟೋಗಿದೆ ಅಂದರೆ ಖಂಡಿತ ಅದರಲ್ಲಿ ಮಾಡಿ ತಿನ್ನಕ್ಕೆ ಹೋಗಬೇಡಿ. ನೋಡಿ, ಈ ಥರ ಎಲ್ಲ ಉಜ್ಜಿಬಿಟ್ಟು ಬೇಕಾದರೆ ನೀವು ಮಾಡಿದ್ದೆ ಆದರೆ ನಿಮ್ಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. Thank you friends.